ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ನಮ್ಮ ಅಂಬೇಡ್ಕರ್ ಕಾಲೋನಿನಲ್ಲಿ ಭಕ್ತಾದಿಗಳಿಗೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರುವಂಥ ಭಕ್ತಾದಿಗಳಿಗೆ ಅವರು ಪಾದಕ್ಕೂ ನಮಸ್ಕರಿಸ್ತು, ಮತ್ತು ಈ ಮುಳಬಾಗಿಲು ತಾಲೂಕಿನ ಜನತೆಗೂ ಹಾಗೆ ನಮ್ಮ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿಯರಿಗೂ, ಎಲ್ಲ ಹಿರಿಯ ಮುಖಂಡರಿಗೂ, ಎಲ್ಲರಿಗೂ ನನ್ನ ಹೃದಯ ಪೂರ್ವಕ ನಮಸ್ಕಾರ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ಇವತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ, ನಾನು ಈ ಅಂಬೇಡ್ಕರ್ ಕಾಲೋನಿನಲ್ಲಿ ಇರುವಂಥ ಲಾಸ್ಟ್ ಟೈಮ್ ನನ್ನ ಹತ್ರ ಬಂದರು ಎಲ್ಲ ಸುರೇಶ್ ಅಣ್ಣ ಅವರು, ಮತ್ತು ಬಂದ್ಬಿಟ್ಟು ಭಕ್ತಾದಿಗಳು ಎಲ್ಲರೂ ಬಂದಿದ್ದರು. ಬಂದು ನಮಗೆ ಉಚಿತವಾಗಿ ಬಸ್ ಬೇಕು ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಇರುವಂಥ ಯಾಕಂತ ಹೇಳಿದ್ರೆ ಜಾಸ್ತಿ ಈ ಕೂಲಿ ಕೆಲಸ ಮಾಡೋರು, ಮತ್ತೆ ಬಂದ್ಬಿಟ್ಟು ಒಬ್ಬರು ನನ್ನ ಹತ್ರ ಹೇಳಿದ್ರು, ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಬಂದು ಬಡ ಮಕ್ಕಳು, ಬಡ ಜನಗಳು, ಮತ್ತೆ ಬಂದ್ಬಿಟ್ಟು ಯಾಕಂದರೆ ಜಾಸ್ತಿ ಬಂದ್ಬಿಟ್ಟು ಇಲ್ಲಿ ನಾನು ಬಸ್ಸುಗಳು ತಗೊಂಡಿರೋದೇ ನಮ್ಮ ಬಡ ಜನತೆಗೆ ಬಸ್ಸುಗಳು ಬಂದು ಉಚಿತವಾಗಿ ಅಯ್ಯಪ್ಪ ಸ್ವಾಮಿಗೆ, ಮತ್ತೆ ಬಂದ್ಬಿಟ್ಟು ನಮ್ಮ ಸರ್ಕಾರ ಶಾಲೆಯಲ್ಲಿ ಮಕ್ಕಳು ಎಲ್ಲನ್ನ ಟೂರ್ ಹೋಗಬೇಕು ಅಂದ್ರೇನು, ಮತ್ತೆ ಬಂದ್ಬಿಟ್ಟು ಮದುವೆಗಳು, ಯಾರನ್ನ ಬಡ ಮಕ್ಕಳು ಯಾರನ್ನ ಮದುವೆಗಳಿಗೆ ಹೋಗಬೇಕು ಅಂದ್ರೇನು ಬಸ್ಸುಗಳು ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಯಾಕಂತೇಳಿದ್ರೆ ನಾನು ನಮ್ಮ ತಾಯಿ ಕೂಲಿ ಮಾಡಿರೋರೇ, ನಮ್ಮ ತಾಯಿ ಬಂದು ಕೂಲಿ ಕೆಲಸ ಮಾಡಿರೋದೇ, ನಮ್ಮ ತಂದೆ ರೈತರು, ಅವ್ರ ಹೊಟ್ಟೆನಲ್ಲಿ ಹುಟ್ಟಿ ನನಗೂ ಆ ಕಷ್ಟ ಅನ್ನೋದು ನಾನು ನೋಡಿದ್ದೀನಿ. ಕೆಳಗಡೆಯಿಂದ ಕಷ್ಟಪಟ್ಟು ಬಂದಿರೋನೇ ನಾನು, ಕಷ್ಟಪಟ್ಟು ಒಂದೊಂದು ರೂಪಾಯಿ ನೋಡಿ ಬಂದಿರೋದೆ. ಇವತ್ತು ನಿಜವಾಗಲೂ ನಾನು ಬೆಳಗ್ಗೆನಿಂದ ಬಂದಿಲ್ಲ, ಇದೇ ಕಣ್ಣು ಪೂಜೆಗೆ ಇಲ್ಲಿ ಬರಬೇಕು ಅಂತಾನೆ ಬೆಂಗಳೂರಿನಿಂದ ಇವಾಗ ಬಂದೆ. ಯಾಕಂತೇಳಿದ್ರೆ ಒಂದು ಲಾಸ್ಟ್ ಟೈಮು ನಮಗೆ ಈ ಬಸ್ ಕೇಳೋದಕ್ಕೆ ನನಗೆ ಫಸ್ಟೇ ಗೊತ್ತು, ಇಲ್ಲಿ ಈ ಕಾಲೋನಿನಲ್ಲಿ ಇರುವಂಥ ಬಡ ಮಕ್ಕಳು ಜಾಸ್ತಿ ಇದ್ದಾರೆ. ನಾನು ಈ ಮುಳಬಾಗಿಲು ತಾಲೂಕಿಗೆ ಬಂದಿರೋದು ನಮ್ಮ ಬಡ ಜನತೆಗೆ ಒಳ್ಳೆಯದು ಮಾಡಬೇಕು, ಒಂದು ಅಭಿವೃದ್ಧಿಗಳು ಮಾಡಬೇಕು, ಕಷ್ಟದಲ್ಲಿರುವಂಥ ಎಲ್ಲರಿಗೂ ಮುಂದಕ್ಕೆ ತಗೊಂಬರ್ಬೇಕು. ಯಾಕಂತ ಹೇಳಿದ್ರೆ ನಾನು ಬಂದುಬಿಟ್ಟು ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯಗಳು ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮ ಬಡ ಜನತೆಗೆ ಈ ಮುಳಬಾಗಲು ತಾಲೂಕಿನಲ್ಲಿ ನಾನು ಹುಟ್ಟಿ ಬೆಳೆದಿರೋವನು, ನಾನು ಇದೇ ಲೋಕಲ್ ಹುಡುಗ, ನಾನು ಈಚೆನಿಂದ ಬಂದಿರೋವನಲ್ಲ. ದಯವಿಟ್ಟು ನಾನು ಯಾಕೆ ಹೇಳ್ತೀನಿ ಅಂದರೆ ನಮಗೆ ಒಂದು ಅವಕಾಶ ಮಾಡಿಕೊಡಿ. ನನ್ನ ಹೆಸರು ರಿಯಲ್ ಹೆಸರು ಆಂಜನೇಯ, ನನ್ನನ್ನು ಬಂದು ಆಂಜು ಅಂತ ಕರೀತಾರೆ. ನಮ್ಮ ಅಭಿಮಾನಿಗಳು, ನಮ್ಮ ಫ್ಯಾನ್ಸು, ನಮ್ಮ ಫ್ರೆಂಡ್ಸು ಆಂಜು ಬಾಸ್ ಅಂತ ಕರೀತಾರೆ. ಈ ಥರ ಕರೀತಾರೆ ಅಂತ ಏನಪ್ಪ ನಿಮ್ಮ ದೊಡ್ಡವರು ಹಿರಿಯರು ಬಂದು ಏನು ಇವಾಗ ಆಂಜು ಬಾಸ್ ಆಂಜು ಬಾಸ್ ಅಂತ ಕರೀತಾ ಇದ್ದಾರೆ ಅಂತ ಅನ್ಕೋಬೇಡಿ. ಅದು ನಾನು ಇಕ್ಕೊಂಡಿರೋ ಹೆಸರಲ್ಲ, ಅದು ಬಂದು ನನ್ನ ಫ್ಯಾನ್ಸ್ ಇಕ್ಕಿರೋ ಹೆಸರು ಬಾಸು ಅಂತ ಅಷ್ಟೇ, ಏನಿಲ್ಲ. ನನ್ನ ಹೆಸರು ಆಂಜು ಅಂತ ಕರಿಬೋದು, ಆಂಜನೇಯ ಅಂತ ಕರಿಬೋದು. ನಮ್ಮ ತಾಯಿ ಇವತ್ತು ರಾರ ಆಂಜನೇಯ ಅಂತ ಹೇಳ್ತಾರೆ, ಬಾ ಆಂಜನೇಯ ಅಮ್ಮ ಅಟ್ಲ ಪಿಲ್ಸದ್ದು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ನೀ ಪೆಟ್ಟಿಂಡೆ ಪೇರ್ ಆಂಜನೇಯ ಅಂತ ಹೇಳ್ತಾರೆ. ಯಾಕಂದರೆ ಈ ಮುಳಬಾಗಲು ಟೌನ್ನಲ್ಲಿ ಇರುವಂಥ ಆಂಜನೇಯ ದೇವರ ಹೆಸರೇ ನನ್ನ ಹೆಸರು. ಈ ಮುಳಬಾಗಲು ಟೌನ್ನಲ್ಲಿರುವಂಥ ಆಂಜನೇಯ ದೇವರ ಹೆಸರೇ ನನ್ನ ಹೆಸರಿರೋದು. ನಾನು ಯಾಕಂತ ಹೇಳಿದ್ರೆ ಈ ಮುಳಬಾಗಲು ತಾಲೂಕಿನಲ್ಲಿ ಎಷ್ಟು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀನಿ ಅಂತ ನೀವೇ ನೋಡಿ, ನಾನು ಹೇಳೋದು ಬೇಡ. ಮತ್ತೆ ಬಂದ್ಬಿಟ್ಟು ನಮ್ಮ ಬಡ ಜನತೆಗೆ ಎಲ್ಲರಿಗೂ ನನ್ನ ಕೈಯಲ್ಲಿ ಆಗಿತ್ತು ಸಹಕಾರ ಮಾಡ್ತಾಯಿದ್ದೀನಿ, ಹೆಲ್ಪ್ ಮಾಡ್ತಾಯಿದ್ದೀನಿ. ಮುಂದಕ್ಕೆ ನೀವೆಲ್ಲ ಬಂದು ನಮಗೊಂದು ಅವಕಾಶ ಕೊಟ್ಟರೆ ನಾನು ಬಂದು ಇನ್ನೂ ಅಭಿವೃದ್ಧಿಗಳು ಜಾಸ್ತಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಆವಾಗ ನಾವು ಒಂದು ಸ್ಥಾನದಲ್ಲಿ ಕುತ್ಕೊತೀವಿ, ಗೌರ್ಮೆಂಟ್ ಫಂಡ್ ಬರುತ್ತೆ, ನಮ್ಮ ಕೈಯಲ್ಲಿ ಇನ್ನೂ ಅಭಿವೃದ್ಧಿಗಳು ಸರ್ಕಾರ ಶಾಲೆಯಿಂದ ಹಿಡಿದು, ಕೂಲಿ ಕೆಲಸ ಮಾಡೋರಿಂದ ಹಿಡಿದು, ರೈತರಿಂದ ಹಿಡಿದು, ಮತ್ತು ಈ ಯಾಕಂತ ಹೇಳಿದ್ರೆ ಈ ಪೇಂಟ್ರ್ನಿಂದ ಹಿಡಿದು, ಪ್ಲಂಬರ್ಸ್ನಿಂದ ಹಿಡಿದು, ಮೇಸ್ತ್ರಿಗಳಿಂದ ಹಿಡಿದು ಎಷ್ಟೋ ಬಡ ಮಕ್ಕಳು ಜಾಸ್ತಿ ಇದ್ದಾರೆ. ಅವರಿಗೆಲ್ಲ ನಮ್ಮ ಕೈಯಲ್ಲಿ ಆಗಿತ್ತು ಸಹಾಯ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಮುಂದಕ್ಕೆ ನೀವೆಲ್ಲ ಬಂದು ನಮಗೊಂದು ಸಹಕಾರ ಕೊಟ್ಟರೆ ನಾವು ಮುಂದಕ್ಕೆ ಬಂದು ನಾವಿನ್ನೂ ಅಭಿವೃದ್ಧಿಗಳು ಜಾಸ್ತಿ ಮಾಡ್ತೀವಿ. ನಮ್ಮ ಕೈಯಲ್ಲಿ ಆಗಿತ್ತು ಸರ್ಕಾರ ಶಾಲೆಯಿಂದ ಹಿಡಿದು, ರೋಡ್ಗಳಿಂದ ಹಿಡಿದು, ಮೋರಿಗಳಿಂದ ಹಿಡಿದು, ಬಡ ಜನತೆಗೆ ಮನೆಗಳಿಂದ ಹಿಡಿದು, ಯಾಕಂತ ಹೇಳಿದ್ರೆ ಈ ಮನೆಗಳು ಜಾಸ್ತಿ ಇದ್ದಿದ್ದಾವೆ. ಆ ಥರ ಬಂದ್ಬಿಟ್ಟು ಬಡ ಬಂದು ಮನೆಗಳಿಂದ ಹಿಡಿದು ಎಲ್ಲ ನಾನು ಇವಾಗ ಬಂದ್ಬಿಟ್ಟು ಯಾರನ್ನ ಬಡ ಜನಗಳು ಯಾರನ್ನ ಬಂದು ಮದುವೆಗಳಿಗೂ ಬಸ್ಗಳು ಕಳಿಸ್ತಾ ಇದ್ದೀನಿ. ನಮ್ಮ ಕೈಯಲ್ಲಿ ಆಗಿದ್ದು ನಾನು ಕೊಡ್ತಾ ಇದ್ದೀನಿ, ನಮ್ಮ ಕೈಯಲ್ಲಿ ಆಗಿದ್ದು ಎಕ್ಸ್ಟ್ರಾನು ಕೊಡ್ತಾ ಇದ್ದೀನಿ, ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಇಷ್ಟು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಹಾಗೂ ಈ ಮುಳಬಾಗಿಲು ತಾಲೂಕಿನಲ್ಲಿ ಈ ಟೌನ್ನಲ್ಲಿರುವಂಥ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಹೇಳಿಕೊಂಡು ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಮತ್ತು ಮತ್ತು ನಾನು 28ನೇ ತಾರೀಕೇನು ಅಲ್ವಾ ಬಸ್ಸು, 29 ಬಸ್ ಬಂದು ಉಚಿತವಾಗಿ ಕಳಿಸ್ತಾ ಇದ್ದೀನಿ. ಬಸ್ಸು, ಡ್ರೈವರು, ಡೀಸೆಲು, ಮತ್ತು ಬಂದ್ಬಿಟ್ಟು ನಮ್ಮ ಟೋಲ್ಗೇಟು, ಪಾರ್ಕಿಂಗು, ನಿಮಗಂತ ನಾನು ಸ್ಪೆಷಲಾಗಿ ನಮ್ಮ ಕಡೆಯೇ ಊಟನೂ ನಾನು ಕೊಡಿಸ್ತೀನಿ. ನಾನು ಬಂದು ಯಾಕಂತೇಳಿದ್ರೆ ಈ ಇಲ್ಲಿ ಇರುವಂಥ ಆಯಿತಾ, ಆ ಥರ ಬಡ ಜನಗಳಿದ್ದಾರೆ, ನಮಗೆ ಗೊತ್ತು, ಬಡ ಜನತೆ ಇದ್ದಾರೆ. ನಮ್ಮ ಕಡೆಯಿಂದ ನಾವು ಪ್ರಸಾದನೂ ಕೊಟ್ಟು ಕಳಿಸ್ತೀನಿ. ನೀಟಾಗಿ ಹೋಗ್ಬಿಟ್ಟು ದೇವ್ರು ಒಳ್ಳೇದು ಮಾಡಲಿ. ಇದೇ ನೀವು ಅನ್ಕೊಂಡಿರೋ ಕೋರಿಕೆಗಳು ಎಲ್ಲ ಒಳ್ಳೇದಾಗಲಿ. ಯಾಕಂತೇಳಿದ್ರೆ ಅಯ್ಯಪ್ಪ ಸ್ವಾಮಿಗಳು ಭಕ್ತಾದಿಗಳು ಯಾಕೆ ಮಾಲೆ ಹಾಕ್ತಾರೆ ಅಂದರೆ ಅವ್ರು ಅನ್ಕೊಂಡಿರೋ ಒಂದು ಕೋರಿಕೆಗಳು ಒಳ್ಳೇದಾಗಬೇಕು, ಮತ್ತು ಹೆಲ್ತು ಚೆನ್ನಾಗಿರಬೇಕು. ಮತ್ತು ನಾವು ಯುವ ಜನರು ದಯವಿಟ್ಟು ತಂದೆ ತಾಯಿ ಮಾತು ಕೇಳಬೇಕು. ಯಾಕಂತೇಳಿದ್ರೆ ನಾನು ಇವತ್ತಿಗೂ ನಮ್ಮ ತಾಯಿ ಮಾತು ಕೇಳ್ತೀನಿ, ಇವತ್ತಿಗೂ ನಮ್ಮ ತಾಯಿ ಮಾತೇ ನಾನು ಕೇಳೋದು, ನಮ್ಮ ತಂದೆ ಮಾತು ಕೇಳಲ್ಲ. ನಮ್ಮ ತಂದೆ ಹೇಳಿದ್ದು ರೂಟಲ್ಲಿ ಹೋಗಿದ್ದಿದ್ರೆ ಇಷ್ಟವರೆಗೂ ಬರ್ತಾ ಇರಲಿಲ್ಲ. ನಮ್ಮ ತಾಯಿ ಹೇಳಿದ್ದಕ್ಕೆ ಈ ಲೆವೆಲಾಗಿ ಈ ಸ್ಟ್ಯಾಂಡರ್ಡಾಗಿ ಬಂದಿದ್ದು. ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ, ತಾಯಿ ಹೇಳಿದ್ದು ಮಾತುಗಳು ಕೇಳಿ ನಮ್ಮ ಯುವ ಜನರು ಒಳ್ಳೆ ರೂಟಲ್ಲಿ ಹೋಗಿ ಒಳ್ಳೆ ಅಭಿವೃದ್ಧಿ ಆಗ್ತೀರಾ, ಮುಂದಕ್ಕೆ ಬರ್ತೀರಾ ಎಲ್ಲ. ಮತ್ತೆ ಚಿಕ್ಕ ಮಕ್ಕಳು ಬಂದು ಎಜುಕೇಷನ್ ಇಂಪಾರ್ಟೆಂಟ್ ಇದೆ, ಓದೋದು ಚೆನ್ನಾಗಿ ಓದಿ ಮುಂದಕ್ಕೆ ಬನ್ನಿ. ಯಾಕಂತೇಳಿದ್ರೆ ಓದಿದ್ರೆ ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ಮತ್ತೆ ಬಂದು ಡಾಕ್ಟರ್ಸು, ಇಂಜಿನಿಯರ್ಸು, ಸಾಫ್ಟ್ವೇರ್ಸು, ಅಗ್ರಿಕಲ್ಚರ್ನಲ್ಲಿ ಎಷ್ಟೋ ಬಿಸ್ನೆಸ್ಗಳು ಮಾಡ್ಬೋದು, ಎಲ್ಲ ಇರುತ್ತೆ. ದಯವಿಟ್ಟು ಎಜುಕೇಷನ್ ಚೆನ್ನಾಗಿ ಇದು ಮಾಡಿ. ಮತ್ತು ಹೆಣ್ಣು ಮಕ್ಕಳನ್ನ ದಯವಿಟ್ಟು ಚೆನ್ನಾಗಿ ಓದಿಸಿ. ಯಾಕಂತೇಳಿದ್ರೆ ಜಾಸ್ತಿ ಜನಗಳು ಹೆಣ್ಣು ಮಕ್ಕಳು ಬಂದು ಓದಿದ್ರೆ ಅವ್ರಿಗೆ ಜಾಸ್ತಿ ಎಜುಕೇಷನ್ ಅನ್ನೋದು, ವಿದ್ಯಾಭ್ಯಾಸ ಅನ್ನೋದು ಚೆನ್ನಾಗಿ ಅಂಟೋದು, ಮುಂದಕ್ಕೆ ಒಳ್ಳೆ ಹೆಸರುಗಳು ತೊಗೊಂಬರ್ತಾರೆ. ದಯವಿಟ್ಟು ಎಲ್ಲ ಒಳ್ಳೆ ಎಜುಕೇಷನ್ ಮಾಡಿ ಮಕ್ಕಳಿಗೆ. ಮತ್ತೆ ಬಂದ್ಬಿಟ್ಟು ಏನೇ ಸಮಸ್ಯೆ ಇದ್ರೇನು ನಮ್ಮ ಹತ್ರ ಬನ್ನಿ, ನಮ್ಮ ಕೈಯಲ್ಲಿ ಆಗಿದ್ದು ನಾನು ಸಹಾಯ ಮಾಡ್ತೀನಿ ಅಂತ ನಾನು ಕೋರ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಅಯ್ಯಪ್ಪ ಸ್ವಾಮಿಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಅಭಿವೃದ್ಧಿ ಆಗಲಿ, ಮುಂದಕ್ಕೆ ಚೆನ್ನಾಗಿ ಬಂದು ಹೆಲ್ತು ವೆಲ್ತು ಚೆನ್ನಾಗಿರಬೇಕು ಅಂತ ಆ ಅಯ್ಯಪ್ಪ ಸ್ವಾಮಿ ಹತ್ರ ನಾನು ಕೋರ್ಕೊಂಡು ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.